ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಹೇಳಿ ಹೇಳೋ ಹಂಗ ಇಲ್ಲಿ ನೋಡ್ರಿ. ಇವತ್ತ ಭೋಗಿ ಹಬ್ಬ, ಸಂಕ್ರಮಣದ ಹಿಂದಿನ ದಿವಸ ನಾವು ಭೋಗಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆದ್ರೆ ನಾಳಿನ ದಿವಸ ಏಕಾದಶಿ ಬಂದಿರೋದ್ರಿಂದ ಸಂಕ್ರಾಂತಿ ಹಬ್ಬ 15ನೇ ತಾರೀಕಿಗೆ ಆಚರಣೆ ಮಾಡ್ಲಿಕತ್ತೀವಿ. ಇವತ್ತು 13ನೇ ತಾರೀಕಿಗೆ ಭೋಗಿ ಹಬ್ಬವನ್ನು ಆಚರಣೆ ಮಾಡ್ಲಿಕತ್ತೀವಿ. ನೋಡ್ರಿ, ಭೋಗಿ ಹಬ್ಬ ಕೇವಲ ಒಂದು ಆಚರಣೆಯಾಗಿರದೆ ಆಳವಾದ ಆಧ್ಯಾತ್ಮಿಕ ಮತ್ತು ಪ್ರಾಯೋಗಿಕ ಪ್ರಯೋಜನಗಳನ್ನು ಹೊಂದಿದೆ. ಆಧ್ಯಾತ್ಮಿಕವಾಗಿ ಇದು ಆತ್ಮಾವಲೋಕನ ಮತ್ತು ಆಂತರಿಕ ಶುದ್ಧೀಕರಣಕ್ಕೆ ಪ್ರೇರಣೆ ನೀಡುತ್ತದೆ. ಹಳೆಯದನ್ನು ತ್ಯಜಿಸುವ ಮೂಲಕ ನಾವು ಹೊಸ ಅವಕಾಶಗಳು ಮತ್ತು ಸಕಾರಾತ್ಮಕ ಶಕ್ತಿಗಳಿಗೆ ನಮ್ಮನ್ನು ತೆರೆದುಕೊಳ್ಳುತ್ತೇವೆ. ಪ್ರಾಯೋಗಿಕವಾಗಿ ಇದು ಮನೆಗಳನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಡಲು ಪ್ರೋತ್ಸಾಹಿಸುತ್ತದೆ. ಇದು ಆರೋಗ್ಯಕರ ಜೀವನ ಶೈಲಿಗೆ ಕಾರಣ ಆಗ್ತದೆ. ಇದು ಸಮುದಾಯದಲ್ಲಿ ಒಗ್ಗಟ್ಟು ಮತ್ತು ಸಹಬಾಳ್ವೆ. ಖರೇನೆ ನೋಡ್ರಿ, ಯಾಕಂದ್ರೆ ಜನರು ಒಟ್ಟಾಗಿ ಭೋಗಿ ಮಂಟಪವನ್ನು ಹಚ್ಚಿ ಸಂತೋಷವನ್ನು ಪಡುತ್ತಾರೆ. ನೋಡ್ರಿ, ಎಷ್ಟು ಅರ್ಥ ಕೊಡ್ತದ ಅಂತಂದ್ರೆ ಒಂದೊಂದು ಕಡೆ ಒಂದೊಂದು ಥರ, ಅಂದ್ರೆ ಬೇರೆ ಬೇರೆ ಥರನಾಗಿ ಆಚರಣೆ. ಭೋಗಿ ಹಬ್ಬ ಅಂತಂದ್ರೆ ಈಗ ನಾವು ಹೆಂಗೆ ಆಚರಣೆ ಮಾಡ್ತೀವಿ ಅದನ್ನು ತೋರಿಸ್ತೀನಿ. ಮತ್ತು ಒಂದೊಂದು ಕಡೆ ಹೆಂಗ್ರಿ, ಒಬ್ಬೊಬ್ರ ಮನ್ಯಾಗ ಒಂದೊಂದು ಬೇರೆ ಬೇರೆ ಟೈಪ್, ಒಬ್ಬೊಬ್ರು ಒಂದೊಂದು ಸ್ಪೆಷಲ್ ಮಾಡ್ಕೊಂಡು ಹೋಗಿ ಒಂದೇ ಕಡೆ ಊಟ ಮಾಡೋದು ಭೋಗಿ. ಅಂದ್ರೆ ಎಲ್ಲರೂ ಸಹಬಾಳ್ವೆಯಿಂದ ಚೆಂದಾಗಿ ಇರುವುದು. ಆಮೇಲೆ ಒಂದೊಂದು ಸೈಡ ನಾವು ನಮ್ಮ ಕಡೆಯಿಂದ ಏನು ಸಾಧ್ಯ ಆಗ್ತದೋ ಬೇರೆಯವರಿಗೂ ಕೊಟ್ಟು ಅವರು ಕೂಡ ಅದರಲ್ಲಿ ಹಬ್ಬವನ್ನು ಆಚರಣೆ ಮಾಡಬೇಕು, ನಾವು ಕೂಡ ಖುಷಿ ಖುಷಿಯಾಗಿ ಹಬ್ಬದ ಆಚರಣೆ ಮಾಡುವುದು. ಈ ಥರ ಅಂದ್ರೆ ಮೊದಲು ಈಗ ಹೋದ ವರ್ಷದ್ದು ನಾವು ಅವರು ನಮ್ಮ ದ್ವೇಷಿಕರಾಗಿದ್ದರು ಅಂಥವೆಲ್ಲ ಮರೆತು ಮುಂದೆ ಹೋಗುದು. ನೋಡ್ರಿ, ಎಷ್ಟು ನಮ್ಮ ಮುತ್ತಾತ ಮುತ್ತಾತ ನಮ್ಮ ಮೊದಲಿನವರೆಲ್ಲ ಏನು ಮಾಡ್ಯಾರ, ಒಂದೂ ಸುಳ್ಳಿಲ್ರಿ. ನೋಡ್ರಿ, ಸಂಕ್ರಮಣ ಹಬ್ಬಕ್ಕೆ ನಾವು ಕುಸ್ರಾಳ ಕೊಡ್ತೀವಿ, ಎಳ್ಳು ಬೆಲ್ಲ ಕೊಡ್ತೀವಿ. ಎಳ್ಳು ಬೆಲ್ಲ ಎಷ್ಟು ರುಚಿಯಾಗಿರ್ತದೆ, ಎಷ್ಟು ಆರೋಗ್ಯಕ್ಕೂ ಒಳ್ಳೆಯದು. ಅದು ಎಳ್ಳು ಬೆಲ್ಲ ಹೆಂಗೆ ಕೊಡೋದು, ಮೊದಲೆಲ್ಲ ಹೆಂಗಿತ್ತು ಅಂದ್ರೆ ಒಬ್ಬರ ಮನೆಗೆ ಹೋಗಿ ಇವ್ರು ಮಾತಾಡೋದಿಲ್ಲ, ನಮ್ಮ ಜೊತೆ ಇವ್ರು ಮಾತಾಡ್ತಾರ ಅನ್ನುವ ಯಾವುದೇ ಭಾವನೆ ಇರ್ಲಾರ್ದ ಎಲ್ಲಾರ ಮನೆಗೆ ಹೋಗಿ ನಾವು ಕೊಡೋದು, ನಮ್ಮ ಮನೆಗೂ ಅವ್ರು ಬಂದು ಕೊಡೋದು. ಅಂದ್ರೆ ನಾವು ಏನೋ ಮೊದಲು ನಮ್ಮ ಮನಸ್ಸೊಳಗೆ ಮುನಿಸು, ಅವ್ರ ಬಗ್ಗೆ ಕೆಟ್ಟ ಭಾವನೆ, ಅವ್ರ ಜೊತೆ ಜಗಳ, ಇವು ಏನೇ ಇದ್ರೂ ಕೂಡ ಅದನ್ನು ಮರೆತು ಮತ್ತೆ ಎಲ್ಲರೂ ಒಂದಾಗಿ ಬಾಳೋದು. ಇವು ಹಿಂಗಾಗಿ ಇವು ಬನ್ನಿ ಹಬ್ಬ ಅನ್ರಿ, ಬನ್ನಿ ಕೊಡ್ತೀವಿ. ಈಗೆಲ್ಲವೂ ಬಿಟ್ಕೋತ ಹೊಂಟ್ಬಿಟ್ಟಾವ. ಇವೇನು ಮಾಡ್ಯಾರ ಮೊದಲಿನವರು ಅನ್ನಂಗಾಗ್ಬಿಟ್ಟದ. ಅವನ್ನೆಲ್ಲ ನಾವು ಕೆಲವೊಂದನ್ನು ಮಕ್ಕಳಿಗೆ ತಿಳಿಸಿ ಹೇಳಿ ಒಂದು ಹಬ್ಬದ ಹಿಂದೆ ಒಂದೊಂದು ಸ್ಟೋರಿ ಅವೆಲ್ಲ ರಿಯಾಲಿಟಿ ಖರೆ ಖರೇನೇ ತೋರಿಸ್ತಾವ್ರಿ, ಯಾವೂ ಸುಳ್ಳಿಲ್ಲ. ಇಲ್ಲಿವರೆಗೂ ಏನವ ಎಲ್ಲಾನು ಅಷ್ಟು ಮಹತ್ವದ್ದೇ ಆಗ್ಯಾವ. ಹಾಗೇನೆ ಈ ಸಂಕ್ರಮಣನೂ ಕೂಡ. ಮತ್ತು ನೋಡ್ರಿ, ಹೊಸ ಹೊಸ ಬೆಳೆಗಳು ಬಂದಿರ್ತಾವ, ಹೊಸ ಬೆಳೆಯದ್ದು ಆಚರಣೆ, ಅವನ್ನೆಲ್ಲವನ್ನು ಪೂಜಾ ಮಾಡಿ ಹೊಸದನ್ನು ದಾನ ಮಾಡುವುದು. ನಮ್ಮ ಹೊಲದಲ್ಲಿ ಈಗ ಅವ್ರು ದುಡ್ಡಿದ್ದವರು ದುಡ್ಡು ಕೊಟ್ಟಿರ್ತಾರೆ, ಇರ್ಲಾರ್ದವ್ರು ಏನದ ಬೆಳೆಯನ್ನು ಬೆಳೀತಾರಲ್ಲ, ಹೊಸ ಬೆಳೆಯನ್ನು ಪೂಜಾ ಮಾಡಿ ದಾನ ಮಾಡುವುದು. ಹಿಂಗೆ ಭೋಗಿ ಅಂದರೆ ಸಂಕ್ರಮಣವನ್ನು ಅವರು ಹಬ್ಬ ಚೆಂದಾಗಿ ಖುಷಿ ಖುಷಿಯಾಗಿ ಆಚರಣೆ ಮಾಡಲಿ ಅನ್ನುವ ಒಂದು ಉದ್ದೇಶ. ಎಷ್ಟು ಚಂದ ಅದರಿ ಇದನ್ನು ತಿಳ್ಕೋತ ಹೋದ್ರೆ. ಅಂದ್ರೆ ನೋಡ್ರಿ, ಹಳೇದು ಏನದ ಎಲ್ಲಾನು ಬಿಟ್ಬಿಡೋದು, ತ್ಯಜಿಸಿ ಬಿಡೋದು, ಹೊಸದೊಂದು ಸಕಾರಾತ್ಮಕ ಶಕ್ತಿ, ಒಂದು ಪಾಸಿಟಿವ್ನೆಸ್. ಮತ್ತು ಇನ್ನೊಂದ್ರಿ, ಭೋಗಿ ಹಬ್ಬವು ಮರುದಿನ ಆಚರಿಸಲಾಗುವ ಮಕರ ಸಂಕ್ರಾಂತಿಗೆ ಒಂದು ಪೂರ್ವ ಸಿದ್ಧತಾ ದಿನ. ಭೋಗಿಯ ಶುದ್ಧೀಕರಣ ಮತ್ತು ನವೀಕರಣದ ನಂತರ ಜನರು ಹೊಸ ಉತ್ಸಾಹ ಮತ್ತು ಭಕ್ತಿಯಿಂದ ಸಂಕ್ರಾಂತಿಯ ಸುಗ್ಗಿಯ ಹಬ್ಬವನ್ನು ಆಚರಿಸಲು ಸಿದ್ಧರಾಗ್ತಾರೆ. ಇದು ಕೃಷಿ ಸಮುದಾಯಗಳಿಗೆ ಹೊಸ ಭರವಸೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಉತ್ತಮ ಫಸಲು ಮತ್ತು ಭವಿಷ್ಯಕ್ಕಾಗಿ ದೇವರನ್ನು ಪ್ರಾರ್ಥಿಸುವ ದಿನಾನೇ ಭೋಗಿ ಹಬ್ಬ ನೋಡ್ರಿ. ಹೀಗೆ ಭೋಗಿ ಹಬ್ಬವು ಹಳೆಯದಕ್ಕೆ ವಿದಾಯ ಹೇಳಿ ಹೊಸತನವನ್ನು ಸ್ವಾಗತಿಸುವ ಹಬ್ಬವಾಗಿದೆ. ನಾನು ನೋಡ್ರಿ ಈಗ ಭೋಗಿ ಹಬ್ಬಕ್ಕೆ ಭೋಗಿ ಕೊಡಲಿಕ್ಕೆ ಏನೇನು ತಗೊಳಕತ್ತೀನಿ, ಏನೇನು ಸಿದ್ಧತೆ ಮಾಡ್ಕೊಳಕತ್ತೀನಿ, ನನಗೆ ತಿಳಿದದ್ದನ್ನು ಮಾಡೀನಿ. ನಾವು ಇನ್ನೂ ಇನ್ನೂ ಬಹಳಷ್ಟು ಸಾಮಾನು ಇಟ್ಟು ಭೋಗಿ ಕೊಡೋದಿರ್ತದೆ, ಆದರೆ ನನ್ನ ಕೈಲೇ ಆದದ್ದನ್ನು ನಾನು ಇಟ್ಕೊಂಡು ಕೊಡ್ಲಿಕತ್ತೀನಿ ನೋಡ್ರಿ. ಮನೆ ಒಳಗೆ ವಿಳೆದೆಲೆ ಆಗ್ತಾವ, ಹೀಗಾಗಿ ವಿಳೆದೆಲೆ ಏನದ ಅಂಗಡಿಯಿಂದ ಆಲ್ಮೋಸ್ಟ್ ತರಂಗ ಇಲ್ರಿ, ಭಾಳ ಬೇಕಾದಾಗ ಅಷ್ಟೇ ತೊಗೊಂಡು ಬರ್ತೀವಿ. ಈಗ ಸದ್ಯಕ್ಕೆ ಕೆಲಸ ಅಂತೂ ಸ್ಟಾಪ್ ಆಗಂಗಿಲ್ಲ. ಹಂಗೆ ಈಗ 7 ಎಲೆಗಳು, ಏಳೇಳು ಎಲೆ ತೊಗೋತೀನಿ ರೀ. 7 ಎಲೆಗಳನ್ನು ಇಟ್ಕೊಳಿಕತ್ತೀನಿ. ಏಳು ಏಳರಂತೆ 2. ಮೊದಲ ಅರಿಶಿನ, ಕುಂಕುಮ, ಬಳಿ ಇವನ್ನೆಲ್ಲ ಇಟ್ಕೋತೀನಿ. ಹಣಿಗಿ, ಕನ್ನಡಿ, ಕೊಬ್ಬರಿ ಎಣ್ಣೆ, ಸೀಗೆಕಾಯಿ, ಆಮೇಲೆ ಉಡಿ ತುಂಬಲಿಕ್ಕೆ ಸೀರೆ. ಸೀರೆ ಕೊಡಲಿಕ್ಕೆ ಆಗೋರು ಕೊಡ್ಬೋದು, ಕೊಡಲಿಕ್ಕೆ ಆಗಲಾರ್ದವರು ಬ್ಲೌಸ್ ಪೀಸು, ದಕ್ಷಿಣೆ, ಮತ್ತು ಅದರೊಳಗೆ ಮತ್ತೆ 7 ಎಲೆಗಳು ದಕ್ಷಿಣೆ, ಅಡಿಕೆ, ಅಕ್ಕಿ ಅಡಿಕೆ ಇವನ್ನಿಡೋದು. ಇಲ್ಲಿ ನೋಡ್ರಿ, ಭೋಗಿ ಕೊಡಲಿಕ್ಕೆ ಕಡಲೆಬೇಳೆ, ಹೆಸರುಬೇಳೆ, ಅಕ್ಕಿ, ಭಕ್ರಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಎಳ್ಳು, ಬೆಲ್ಲ, ಹುಣಸೆ ಹಣ್ಣು, ಅರ್ಶಿನ ಪುಡಿ, ತುಪ್ಪ, ಇವನ್ನೆಲ್ಲ ಕೊಡುದ್ರಿ. ಮತ್ತು ಈಗೇನು ನಾವು ಹುಗ್ಗಿ ಮಾಡ್ತೀವಲ್ಲ, ಮುದ್ಗಾನದ ಮಸಾಲೆ, ಬೆಣ್ಣೆ ಎಲ್ಲಾನು ಇಡೋದು ನೋಡ್ರಿ. ಹಾಗೆ ಏಳು ಏಳರಂತೆ ಎರಡು ಎಲೆಗಳನ್ನು ತೊಗೊಂಡಿದ್ನಲ್ರಿ, ಎರಡು ಸೆಟ್ಟು. ಹಾಗೆ ಮತ್ತು ಇದ್ರೊಳಗೂ ಕೂಡ ಏಳು ಎಲೆ ಇಟ್ಟು ನಾವು ದಕ್ಷಿಣೆಯನ್ನು ಇಡೋದು. ಪಲ್ಯ ನೋಡ್ರಿ, ಎಲ್ಲ ಪಲ್ಯ ಆಲ್ಮೋಸ್ಟ್ ಹೆಂಗೆ ಇಡೋದು ಅಂತಂದ್ರೆ ನಮ್ಮ ಕೈಲೇ ಆಗಿದ್ದನ್ನು ದಾನ ಮಾಡುವುದು. ಎಲ್ಲ ಥರದ ಪಲ್ಯ ಇಡಬೇಕು. ನನ್ನ ಕೈಲಿ ನನಗೇನೇನು ಸಿಕ್ಕಾವೆಲ್ಲ ತೊಗೊಂಡು ಬಂದೀನಿ. ಮತ್ತು ಸುಲಗಾಯಿ, ಯಾಕಂದರೆ ಇದು ಬೆಳೆ ಹೊಸ ಬೆಳೆ ಹೇಳೇವಲ್ರಿ, ಹಂಗೆ ಏನೇನು ಬೆಳೆದಿರ್ತಾರಲ್ಲ ಅವನ್ನ ಇಡ್ತಾರೆ. ಕಬ್ಬು ಇವೆಲ್ಲ ಈಗ ಬೆಳೆಗಳು ಬಂದಿರ್ತಾವ. ನಾನು ಕೂಡ ನಮ್ಮ ಮನೆಯೊಳಗೆ ಏನೇನದ ಆಲ್ಮೋಸ್ಟ್ ಎಲ್ಲನೇ ಇಟ್ಟೀನಿ. ಗೆಡ್ಡೆ ಗೆಣಸು ಕೂಡ ಇಟ್ಟೀನಿ. ಇಷ್ಟೆಲ್ಲ ಪಲ್ಯ ಎಲ್ಲ ಚೆಂದಾಗಿ ತಯಾರು ಮಾಡಿ ಒಂದು ಇಬ್ಬರು ನಾಲ್ಕು ಜನರು ಊಟನಾದರೂ ಆಗಬೇಕು. ನಾವು ಏನೇ ಕೊಟ್ಟರೂ ಕೂಡ ಒಂದು ನಾಲ್ಕು ಜನ ಅದರೊಳಗೆ ಊಟ ಮಾಡೋ ಹಂಗಿರ್ಬೇಕು ನೋಡ್ರಿ ಅಷ್ಟು. ಇಲ್ಲಪ್ಪ ನಮ್ಗೆ ಅಷ್ಟು ಆಗಂಗಿಲ್ಲ ಅಂತಂದ್ರೆ ಎರಡು ಇಬ್ಬರಾದರೂ ಊಟ ಮಾಡುವಷ್ಟು ಕೊಡೋದು ನೋಡ್ರಿ. ನಮ್ಮ ಮನೆಯೊಳಗೆ ಭೋಗಿ ಆಚರಣೆ ಹೆಂಗಾಗಿತ್ತು, ಮುಂಜಾನೆ ಭೋಗಿ ಕೊಟ್ಟದ್ದು ಎಲ್ಲ ನೋಡಕಂತ್ರಿ ಬರ್ರಿ. ನಿಮ್ಮ ಜೊತೆ ಏನೇ ಇದ್ರೂ ನಾನು ಶೇರ್ ಮಾಡ್ಕೊಂಡಿರ್ತೀನಿ. ಈಗ ಗೋಮತಿ ಮೇಡಮ್ ಅವರು ಬರ್ಲಿಕತ್ತಾರ.
ಮಟೀರಿಯಲ್ ಎಲ್ಲ ಎಲ್ಲಿ ಕಲೆಕ್ಟ್ ಭಾಳ ಚಂದ ಆಗ್ಯದ ಮಾತಾಡಿ.
ನಮ್ಮ ಮನೆಯವ್ರು.
ಗೊತ್ತದ, ನಿಮ್ಮ ಮನೆಯವ್ರೇ ಮಾಡ್ತಾರೆ ಇದ್ರ ನನಗೆ ಅಂದ್ರೆ ಓಡಾಟ ಆಗ್ತದಲ್ಲ, ಹೊರಗೆ ಹೋಗೋದು ಅಂದ ಕೂಡಲೇ ಹಂಗಾಗ್ಬಿಡ್ತದೆ.
ಏಳು ಎಲೆ ಅಡಿಕೆ ದಕ್ಷಿಣ. ಅಪ್ಪಿ, 1 ರೂಪಾಯಿ ದಕ್ಷಿಣ ಕೊಡ. ಗೌರಿ ನಾರಾಯಣಿ ನಮಸ್ತೆ. ಕಲ್ಯಾಣ ಪದಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ ವೆಂಕಟೇಶನ ಶ್ರೀನಿವಾಸ. ಮತ್ತೇನು ಹೂವು ಹಾಕೊಂಡೆ ಬಿಡು. ಅಮ್ಮ ಕಡ್ಗಿತ ಕರಡಿ.
ರೂಢಿ ಆಗ್ಬಿಟ್ಟದ. ಒಂದು ಈ ಕರಡಿ ಕಾಡಿಗೆ ಇಳೀತದ ಅಂತ ಹೇಳಿ ಹಚ್ಕೊಳ್ಳೋದು ಕಡಿಮೆ ಆಗ್ಯದ.
ಮನೆ ಮಾಡಿದ್ದು.
ಏ, ಭಾಳ ಚಲೋ ಆತವ. ಅದ್ರ ಡಬ್ಬ ತೆಗೆದಿಟ್ಟು ಪುಣ್ಯ ಚಲೋ ಅದ.
ಹ್ಞೂ ಹ್ಞೂ ಅದ್ರಾಗ.
ಅಂಬಾಬಾಯಿ ಇದು ಅಂತ.
ಉಡಿ ಏನು ಕೊಟ್ಟ ಮೇಲೆ ತುಂಬಲೆ, ಈಗ ತುಂಬಿಡ್ಲೆ?
ಉಡಿ ತುಂಬಿನ ಬಾಗಿಲು.
ಹೌದು. ಎಂಥದ್ದು ಕೊಟ್ಟಾವ ಅಂತ ಅನ್ಲಿಕ್ಕೆ ಹೋಗ್ಬೇಡ. ಯಾಕವ ಯಾಕೆ? ಇದ್ರಾಗ ಇಟ್ಕೊಂಡಿಲ್ಲ. ಚಂದ. ಒಂದು ಮಿನಿಟ್. ಇಡು. ಎಲ್ಲಿ ಇದ್ರಾಗ ಇಟ್ಟು ಗೊತ್ತಾ? ಇದ್ರಾಗ ಇಡು, ಮ್ಯಾಗ ಇಡು. ಯಾವ ಗೆಜ್ಜೆ ವಸ್ತ್ರ ಒಂದದ ನೋಡುತ್ತಾ. ಅಂದ್ರೆ ಎಲ್ಲ ಹಬ್ಬನ ಭಾರಿ ಆಗ್ಯಾವ. ಏನು ಕೇಳ್ತಿ, ಆಗಿಂದಾಗ ಮಾಡ್ಕೊಂಡು ಮಾಡ್ಕೊಂಡು ಆಗಿಂದಾಗ.
ಒಂದು ಇರುವಾನೇ ಇಲ್ಲಲ್ಲ.
ಮುತ್ತೈದಿ ಮುತ್ತೈದಿ ಬಾಗ್ನ ತಗೊಂತೀನಿ, ಸಾವಿತ್ರಿ ಸಾವಿತ್ರಿ ಬಾಗ್ನ ತಗೋ. ಮುತ್ತೈದಿ ಮುತ್ತೈದಿ ಬಾಗ್ನ ತಗೋ, ಸಾವಿತ್ರಿ ಸಾವಿತ್ರಿ ಬಾಗ್ನ. ಮುತ್ತೈದಿ ಮುತ್ತೈದಿ ಬಾಗ್ನ ತಗೋ, ಸಾವಿತ್ರಿ ಸಾವಿತ್ರಿ ಬಾಗ್ನ. ಮುತ್ತೈದಿ ಮುತ್ತೈದಿ ಬಾಗ್ನ ತಗೋ,
ಸಾವಿತ್ರಿ ಸಾವಿತ್ರಿ.
ಅದನ್ನ ಬಳಿ ಅದು ಇಷ್ಟು ಇದ್ರಾಗ ಇಡ್ತೀನಿ, ಆಮೇಲೆ ಬೇರೆ ಇಟ್ಟು.
ಇಡು ಇಡು.
ಇವು ಚಂದಾಗಿ ಬೇರೆ ಬೇರೆನೇ ಇಟ್ಟಿದ್ನಿ. ಅದೆಲ್ಲ ಅವು ಎಲ್ಲ ಹೆಂಗೆ ಒಂದೊಂದು ಕೊಡೋದು ಕೊಡುದಂತ.
ಬ್ಯಾರೆ ಆಗೋದೇ.
ಇತ್ತು ಉಡಿ ತುಂಬ್ತೀನಿ. ನಾವು ಅಲ್ಲ ಹಾಲು ಕೊಡಕ್ಕೆ.
ಹ್ಞೂ.
ಈ ಅಮ್ಮ ಒಂದು ಚೀಲ ಕೊಡು.
ನಾ ಹೇಳಿ, ನೀವು ಹೋದ ಸರ್ತಿ ಕೊಟ್ಟಿದ್ದ ಕಾರ್ತಿಕ ಇನ್ನೂ ಅದ ನೋಡ ಹೇಳಿ. ಅಂದ್ರೆ ಡೈಲಿ ಉಪಯೋಗ ಮಾಡಲ್ಲ.
ಗೋಮತಿ ಆಂಟಿ, ಹಾಂ, ಬಂತು
ಬಂತು. ಆಕಿ ಕೆಲಸ ಬರೋಲ್ಲ. ನಿನ್ನೆ ಆಕಿ ಬಂದು ಈಕಿ ಗುರ್ತತ್ತಿಲ್ಲ ನಮ್ಮ ಮನ್ಯಾಗ. ಏ, ಗೀತಾನ್ ಮನೆಗೆ ಬಂದು ಅಲ್ಲ, ಅಯ್ಯ ಅಲ್ಲ ಅಲ್ಲ, ಉದ್ದೇಶ ನೋಡಿ. ನಾ ಅದಕ್ಕೆ ಹೇಳ್ದೆ, ನೈನಾನ್ ಮರ್ತ್ರ ಹೆಂಗ್ರಿ ಅಂತ ಹೇಳಿ ನೋಡ.
ನೋಡ್ಲ.
ಈಗ ಹಂಗ ಓಣೆನೂ ಇಲ್ಲ.
ಅವಾಗ ಏನ್ ಚಂದ ಇದ್ವು ಎಲ್ಲ.
ಹುಡುಗರು ಎಂತ ಚಂದ ಆಡ್ತಿದ್ವು ಅಲ್ಲಿ. ಇವ್ರ ಮನಿ, ನಮ್ಮ ಮನಿ, ನಿಮ್ಮ ಮನಿ ಅಂತ ಪ್ರಶ್ನೆ ಬರ್ತಿದ್ದಿಲ್ಲ, ಎಂತ ಚಂದ ಆಡ್ತಿದ್ವು.
ಶುಕ್ರವಾರಕ್ಕೊಮ್ಮೆ ಹೂವ ಗೋಮತಿ ಆಂಟಿ ಮನೆಗೆ ಹೋಗಿ ಮ್ಯಾಲ ಹೋಗಿ ತೊಗೊಂಬರು.
ನೋಡಿ, ಈಗ ಅದನ್ನ ತೆಗೆದೇ ಬಿಟ್ಟಿವಿ ನೋಡಾಕಿ ನಾನು ಹೋಗ್ಬೋದು.
ನಾವು ಹೂವ ಅದನ್ನ ಶುಕ್ರವಾರಕ್ಕೊಮ್ಮೆ ಗೋಮತಿ ಆಂಟಿ ಮನೆಗೆ ಹೋಗಾಕಿ ಇಲ್ಲಿ ಹಡೆ ತೊಗೊಂಬಾರ. ಅಮ್ಮ ಹಂಗ ಅಮ್ಮ ಏ ಹೋಗ ಏನ ಹಂಗ ಹೋಗಿ ನಂದು ಗಿಡ ಬಾಳ ಏನ ಈಗ ಹಂಗಿಲ್ಲ ಬಿಡ. ಹಾಂ, ಅಂಗಡಿ ಏನಿಲ್ಲ, ಮೊಸರು ತರ್ತಿರ್ತೊಂಬ.
ಹಿಡ್ಕೊಂಡು ಕೂತ್ ಬಿಡ್ಲಾಕ ಅದಕ್ಕೆ.
ಹಿಂದ ಇಡು, ಹಿಂದೆ ತೆಗಿ ಇಡು.
ಇಲ್ಲ, ನಾ ಕೈಯಾಗ ತೊಗೊಂಡ್ಬಿಡ್ತೀನಿ ತಗೊಳವ. ಎಷ್ಟು ಮತ್ತೆ ಯಾಕೆ ಹಿಂದೆ?
ಕೂಡ್ಲಾಕ.
ಅಲ್ಲಿ ಹಿಂದೆ ಇಡಾಕಂತ.
ಹಿಡ್ಕೋತಾ ಅಂತ.
ಇಷ್ಟು ಭೋಗಿ ಹಬ್ಬದ ಆಚರಣೆ ಮುಗೀತು. ಈಗೇನದ ಸಾರಿ ನೋಡ್ಲಿಕ್ಕತ್ತಿರಲ್ಲ, ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು, ನಮಗೆ ರಾ ಸಿಲ್ಕ್ ಒಳಗೆ ನಿಮ್ಮ ಹತ್ರ ಇದ್ರೆ ತೋರಿಸ್ರಿ ಅಂಥೇಳಿ. ಅದಕ್ಕೆ ಈಗ ನೋಡ್ಲಿಕ್ಕತ್ತಿದ್ದು ರಾ ತುಸಾರ್ ಎಲಿಫೆಂಟ್ ಬುಟ್ಟ ರಿಚ್ ಪಲ್ಲು, ಮಟೀರಿಯಲ್ raw silk sarees, elephant border ಅವ. ಭಾಳ ಸೂಪರ್ ಆದ ಸಾರೀಸ್ ಮತ್ತು ಸ್ವಲ್ಪ ಕಾಸ್ಟ್ಲಿ ಅನಿಸ್ತಾವ, ಬಟ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿ ಅವ. ನಿಮಗಿಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ ಅಂತೂ ಕಾಣಿಸ್ಲಿಕತ್ತದ, ಹಾಗೆ ರೇಟು ಕೂಡ ಮೆನ್ಷನ್ ಮಾಡ್ಯದ. ನಿಮಗೆ ಇಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಆ ಮೇಲ್ ಕಾಣಿಸ್ಲಿಕತ್ತದ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ತಿರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.